ಎಲ್ರಿಗೂ ನಮಸ್ಕಾರ. ನನಗೆ ಸ್ವಲ್ಪ ಮೈಕು ಅಂದರೆ ಒಂದು ಸ್ವಲ್ಪ ದೂರ. ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಯಾವುದೇ ಒಂದು ಕೆಲಸನ ತುಂಬ ಆನೆಸ್ಟಾಗಿ ಮಾಡಿದಾಗ ಅದು ರಿಲೀಸ್ ಹಂತಕ್ಕೆ ಬಂದಾಗ ನಿಮಗೊಂದು ಎಕ್ಸೈಟ್ಮೆಂಟ್ ಇರುತ್ತೆ, ಖುಷಿ ಇರುತ್ತೆ. ಅದನ್ನು ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ತುಂಬ ಇದೆ. ಈ ಥರದ ಒಂದು ಕಥೆನ ಮಾಡಿರೋದಕ್ಕೆ ಸಂದೀಪ್ಗೆ ಮತ್ತು ವಿಶ್ವಜಿತ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಈ ಥರದ ಕಥೆನ ಪ್ರೊಡ್ಯೂಸ್ ಮಾಡಿರೋದಕ್ಕೆ ರಾಜೇಶ್ ಸರ್ಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ ಮತ್ತು ಅವಕಾಶ ಕೊಟ್ಟಿದ್ದಕ್ಕೆ thank you sir. ನಾನು ಫಸ್ಟ್ ಟೈಮ್ ರಘು ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದು. ನಾನು ಆಗಲೇ ತಮಾಷೆಯಾಗಿ ಹೇಳ್ತಾ ಇದ್ದೆ, ಫ್ಯೂಲ್ ಖಾಲಿಯಾಗಿರುತ್ತೆ ನಿಮ್ಮದು ಕೆಲಸ ಮಾಡ್ತಾ ಮಾಡ್ತಾ, ಮತ್ತೆ ಮತ್ತೆ ಫ್ಯೂಲ್ ಹಾಕಿಸ್ಕೋಬೇಕು ಅಂದರೆ ರಘು ಸರ್ ಜೊತೆ ಕೆಲಸ ಮಾಡಬೇಕು. ಆ ಫ್ಯೂಲ್ ಹಾಕ್ಸ್ಕೊಂಡಿದ್ದೀಗ ಇನ್ನೊಂದು 3 ವರ್ಷ ನಾನು ಕೆಲಸ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗೆ ಎಲ್ಲ ಬ್ರಿಲಿಯಂಟ್ ಆ್ಯಕ್ಟರ್ಸ್ ಇದ್ದಾರೆ. ನನ್ನ ಕಾಲದ ವಿನಯ್, ನಿಧಿ, ಎಲ್ಲರೂ ಇದ್ದಾರೆ. ಹರಿಣಿ ಮೇಡಮ್ ಇದ್ದಾರೆ, ಯತೀಶ್ ಕೊಳ್ಳೇಗಾಲ ಇದ್ದಾರೆ, ಪ್ರತಿಮಾ ಮೇಡಮ್ ಇದ್ದಾರೆ, ಪ್ರಶಾಂತ್ ಅವರು ಇದ್ದಾರೆ. ಎಲ್ಲರೂ ಹೆಸರು ತಗೊಳಕ್ಕಾಗಲ್ಲ, ಎಲ್ಲರೂ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ದಯವಿಟ್ಟು ಫೆಬ್ರವರಿ 14ಕ್ಕೆ ಬನ್ನಿ, ರಘು ಸರ್ ಮಾಡುವ ಮ್ಯಾಜಿಕ್ನ ನೋಡಿ. Thank you. ಅವ್ರ ಜೊತೆಗೆ ನಾವು ಇದ್ದೀವಿ.